ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಒಂಬತ್ತನೇ ಅವತಾರವಾದ ಬೌದ್ಧ ಅವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡಿ. ಶ್ರೀಕೃಷ್ಣನ ಪರಂಧಾಮದ ನಂತರ ಪಾಂಡವ ಸಂತತಿಯ ರಾಜರು ಹಲವು ವರ್ಷ ಹಸ್ತಿನಾವತಿಯನ್ನು ಆಳಿದರು. ಕಾಲ ಕಳೆದಂತೆ ದುಷ್ಟರ ಸಂಖ್ಯೆ ಹೆಚ್ಚಾಯಿತು. ಕೆಲವರಂತೂ ತಾವೇ ದೇವರೆಂದು ಘೋಷಿಸಿಕೊಳ್ಳಲು ಆರಂಭಿಸಿದರು. ಕೆಟ್ಟವರೆಲ್ಲರೂ ತೋರಿಕೆಗಾಗಿ ಒಳ್ಳೆಯ ಮಾರ್ಗವನ್ನು ಅನುಸರಿಸತೊಡಗಿದರು. ದೇವತೆಗಳಿಗೆ ಭಯವಾಯಿತು. ಭಗವಂತನು ಜ್ಞಾನಾವತಾರವೊಂದನ್ನು ಮಾಡುವಂತೆ ಅವರು ಪ್ರಾರ್ಥಿಸಿದರು. ಆಗ ಶುದ್ಧೋಧನನೆಂಬ ರಾಜನ ಪತ್ನಿ ಗಯೆ ಗರ್ಭವತಿಯಾಗಿದ್ದಳು. ಭಗವಂತನು ಆಕೆಯಲ್ಲಿ ಜನಿಸಿದ ಮಗುವನ್ನು ದೂರ ಕೊಂಡೊಯ್ದು ತಾನು ಆಕೆಯ ಹೆತ್ತ ಮಗುವಾಗಿ ತೋರಿಕೊಂಡನು. ಹುಟ್ಟಿದ ಮಗು ನಗತೊಡಗಿತು. ಎಲ್ಲರಿಗೂ ಭಯಮಿಶ್ರಿತ ಆಶ್ಚರ್ಯದ ಅನುಭವವಾಯಿತು. ಇದು ಭೂತಚೇಷ್ಟೆ ಇರಬಹುದೆಂದು ಭಾವಿಸಿದರು. ಮಗು ನೀನೇಕೆ ನಗುತ್ತಿರುವೆ ಎಂಬ ಅವರ ಪ್ರಶ್ನೆಗೆ ಆ ಶಿಶುವು ದೊಡ್ಡವರಂತೆ ಉತ್ತರಿಸಿತು. ಹಿಂದೆ ಶಂಕರನು ತ್ರಿಪುರಾಸುರನನ್ನು ಕೊಂದಾಗ ನೀವೆಲ್ಲ ಅವನ ಕೈಯಿಂದ ಮರಣ ಹೊಂದಿ ಈಗ ಮತ್ತೆ ಹುಟ್ಟಿ ಬಂದಿದ್ದೀರಿ. ನಿಮ್ಮ ಮೂರ್ಖತನಕ್ಕೆ ನನಗೆ ನಗು ಬರುತ್ತಿದೆ ಎಂದು ಹೇಳಿತು. ನಾವು ನಂಬಿರುವುದು ಸತ್ಯ, ನಾವೇನು ತಪ್ಪನ್ನು ಮಾಡಿಲ್ಲ ಎಂದು ಅವರು ಹೇಳಿದಾಗ ಆ ಮಗು ಹೇಳಿತು, ಡಾಂಬಿಕರನ್ನು ನಂಬಬೇಡಿ, ಜಗತ್ತು ಶೂನ್ಯವಾದುದು ಹಾಗೂ ಕ್ಷಣಿಕವಾದುದು ಎಂದಿತು. ಇಷ್ಟೆಲ್ಲ ಹೇಳುವ ನೀನು ಯಾರು ಎಂದು ಶುದ್ಧೋಧನನು ಪ್ರಶ್ನಿಸಿದನು. ಆಗ ಮಗು ನಾನು ಬುದ್ಧ ಎಂದು ಉತ್ತರಿಸಿ ರುದ್ರಾದಿ ದೇವತೆಗಳನ್ನು ಸ್ಮರಿಸಿದನು. ದೇವತೆಗಳು ಮಗುವಿನ ಮೇಲೆ ತಮ್ಮ ಆಯುಧಗಳನ್ನು ಎಸೆದರು. ಅದು ಅವುಗಳನ್ನು ನುಂಗಿತು. ನಾರಾಯಣನ ಸುದರ್ಶನ ಚಕ್ರವನ್ನು ಸ್ವೀಕರಿಸಿ ಅದನ್ನು ಹಿಡಿದು ನಿಂತಿತು. ದೇವತೆಗಳೆಲ್ಲ ಬೌದ್ಧಾವತಾರಿಯಾದ ಭಗವಂತನಿಗೆ ನಮಸ್ಕರಿಸಿದರು. ಆಗ ಅಲ್ಲಿ ನೆರೆದ ಜನರಿಗೆ ಈ ಮಗುವು ನಾರಾಯಣನಿಗಿಂತ ದೊಡ್ಡದೆಂಬ ಭಾವನೆ ಬಂದಿತು. ಅದು ಹೇಳಿದ್ದನ್ನೆಲ್ಲ ಅವರು ನಂಬಿದರು. ಜಗತ್ತು ಪ್ರತಿಕ್ಷಣವೂ ಹುಟ್ಟಿ ಸಾಯುತ್ತಿದೆ. ಆದ್ದರಿಂದ ಇದು ಅಸತ್ಯ, ಶೂನ್ಯ ಹಾಗೂ ಅಭಾವಗಳ ಆಗರ. ಯಜ್ಞಗಳನ್ನು ಮಾಡಬಾರದು. ಸ್ವಾರ್ಥಪರ ಜನರಿಂದ ವಿರೂಪಗೊಂಡ ಸತ್ಯದೂರವಾಗಿರುವ ನಕಲಿ ವೇದಗಳನ್ನು ಓದಬಾರದು. ಈ ಪ್ರಕಾರವಾಗಿ ಸಾರುತ್ತಾ ಒಳ್ಳೆಯ ಜ್ಞಾನಕ್ಕೆ ಯೋಗ್ಯರಲ್ಲದ ಜನಕ್ಕೆ ಬೇರೊಂದು ದಾರಿಯನ್ನು ಹೇಳಿಕೊಟ್ಟು ಬುದ್ಧನು ಅದೃಶ್ಯನಾದನು. ಬೌದ್ಧಾವತಾರದ ಅಹಿಂಸೆ, ಪ್ರಾಣಿದಯೆ ಮೊದಲಾದ ಸಂದೇಶಗಳು ಸರ್ವಕಾಲಿಕವಾದರೂ ದೇವರು, ಜಗತ್ತು, ಆತ್ಮ ಇತ್ಯಾದಿ ವಿಷಯಗಳ ವಿಚಾರವಾಗಿ ಶೂನ್ಯವಾದವನ್ನು ಮಂಡಿಸಿ ಭಗವಾನ್ ಮಹಾವಿಷ್ಣುವು ಅಯೋಗ್ಯರು ಮೋಕ್ಷ ಮಾರ್ಗದತ್ತ ಕೈಚಾಚುವುದನ್ನು ತಡೆದನು. ಬೌದ್ಧಾವತಾರದಿಂದ ಸಜ್ಜನರಿಗೆ ಸಂತೋಷವಾಯಿತು. ದುರ್ಜನರು ಜ್ಞಾನಿಗಳನ್ನು ಹಿಂಸಿಸುವುದನ್ನು ಕೈಬಿಟ್ಟರು. ಆದರೆ ಅನಂತರದ ಕಲಿಯುಗದಲ್ಲಿ ಧರ್ಮವು ನಶಿಸಿ ಭೂಮಿಯಲ್ಲಿ ಪಾಪಿಗಳು ಹೆಚ್ಚಾದರು. ಅನ್ಯಾಯ ಮಿತಿಮೀರಿತು. ಕಲಿಯುಗವು ಸತ್ಯವಂತರಿಗೆ ಸಲ್ಲದ ಕಾಲವಾಯಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ 10ನೇ ಅವತಾರವಾದ ಕಲ್ಕಿ ಅವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವಿನ ಈ 9ನೇ ಅವತಾರವಾದ ಬೌದ್ಧ ಅವತಾರ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ.